Amrutha Jnaana Vaahiniಗೆ ಸ್ವಾಗತ. ಕರ್ಕ ರಾಶಿ ಕರ್ಕ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕರ್ಕ ರಾಶಿಯವರಿಗೆ ಈ ವರ್ಷ ನಿರಾಳ, ಸಂಘರ್ಷ ಮತ್ತು ಅವಕಾಶಗಳ ವರ್ಷವಾಗಿರುವುದು. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು ಇಪ್ಪತ್ತು, ಮೂವತ್ತು, ನಲವತ್ತೈದು ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ ಎರಡರಿಂದ ಎರಡೂವರೆ ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆ ಮೇ ಹದಿಮೂರರವರೆಗೂ ಗುರುಗಳು ಹನ್ನೊಂದನೇ ಮನೆಯಲ್ಲಿರುವವರು. ಇದು ತುಂಬಾ ಉತ್ತಮವಾಗಿದೆ. ಗುರುಗಳ ಮೂರು ಐದು ಏಳನೇ ದೃಷ್ಟಿಯಿಂದ ನಿಮ್ಮಲ್ಲಿ ಹೆಚ್ಚು ಉಲ್ಲಾಸ, ಉತ್ಸಾಹ ಹಾಗೂ ಸಕಾರಾತ್ಮಕವಾಗಿರುತ್ತೀರಾ. ಹೊಸ ಪ್ರಾಜೆಕ್ಟ್, ಹೊಸ ಡೀಲ್ಸ್ ಪಡೆಯಲಿದ್ದೀರಿ. ಹಾಗೆ ಅವುಗಳನ್ನು ಸಮಯಕ್ಕೆ ಸರಿಯಾಗಿ ಪೂರ್ಣಗೊಳಿಸುವಿರಿ. ಸಣ್ಣ ಪುಟ್ಟ ಪ್ರಯಾಣಗಳಿರುವುದು, ಪ್ರಯಾಣಗಳಲ್ಲೂ ಲಾಭವನ್ನು ಪಡೆಯುವಿರಿ. ನೀವು ವಿದ್ಯಾರ್ಥಿಗಳಾಗಿದ್ದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಸಮಯ ಉತ್ತಮವಾಗಿದೆ. ನಿಮ್ಮ ಹಾಬಿಸನ್ನೇ ನಿಮ್ಮ ಪ್ರೊಫೆಷನ್ ಆಗಿ ಮಾಡಿಕೊಳ್ಳಬೇಕೆಂದುಕೊಂಡಿದ್ದರೆ ಈ ಸಮಯ ಸೂಕ್ತ. ಶಿಕ್ಷಣ ಕ್ಷೇತ್ರದಲ್ಲಿ ಇರುವವರಿಗೂ ಸಮಯ ಅನುಕೂಲಕರವಾಗಿದೆ. ನಿಮ್ಮ ಐಡಿಯಾಸ್ನಿಂದ ನೀವು ಪ್ರಖ್ಯಾತಿ ಹೊಂದುವಿರಿ. ಸಮಾಜದಲ್ಲಿ ನಿಮಗೆ ಗೌರವ ದೊರೆಯುವುದು. ಸಂತಾನದ ಅಪೇಕ್ಷೆಯಲ್ಲಿದ್ದರೆ ಈ ಸಮಯದಲ್ಲಿ ಪ್ರಯತ್ನಿಸಿ. ಐವಿಎಫ್ ಸರೋಗೆಸಿಗೆ ಅನುಕೂಲಕರ ಸಮಯ. ಮೇ ಹದಿಮೂರರವರೆಗೂ ಮದುವೆ, ಮುಂಜಿ, ಮಂಗಳ ಕಾರ್ಯಗಳಿಗೆ ಸಮಯ ಉತ್ತಮವಿದೆ. ಶುಕ್ರ ಮಂಗಳ ಜಾತಕದಲ್ಲಿ ಅನುಕೂಲ ಸ್ಥಿತಿಯಲ್ಲಿದ್ದರೆ ವಿವಾಹ ನೆರವೇರುವುದು. ವ್ಯಾಪಾರಸ್ಥರಿಗೆ ತುಂಬಾ ಅನುಕೂಲಕರ ಸಮಯ. ಪತಿಪತ್ನಿಯ ನಡುವೆ ಭಿನ್ನಾಭಿಪ್ರಾಯಗಳಿದ್ದರೆ ಅದು ನಿವಾರಣೆಯಾಗುವುದು. ಒಳ್ಳೆಯ ಬಿಸಿನೆಸ್ ಡೀಲ್ಸ್ ಬರುವುದು. ಹದಿಮೂರು ಮೇವರೆಗೂ ಸಮಯ ಉತ್ತಮವಾಗಿ ಸಹಕರಿಸುವುದು. ಹದಿನಾಲ್ಕು ಮೇಯಿಂದ ಗುರುಗಳು ನಿಮ್ಮ ಹನ್ನೆರಡನೇ ಮನೆಗೆ ಬರುವರು. ಅಲ್ಲಿಂದ ನಾಲ್ಕು ಆರು ಏಳನೇ ಭಾವವನ್ನು ದೃಷ್ಟಿಸುವವರು. ಹಾಗಾಗಿ ಖರ್ಚಿನಲ್ಲಿ ಹೆಚ್ಚಳ, ಒಳ್ಳೆಯ ಕೆಲಸಗಳಿಗೆ ಖರ್ಚಾಗಬಹುದು. ಅದು ಮನೆ ಖರೀದಿ, ರೆನೋವೇಷನ್, ಮಂಗಳ ಕಾರ್ಯ ಅಥವಾ ವಾಹನ ಖರೀದಿಗಳಾಗಬಹುದು. ಆರೋಗ್ಯ ಸಮಸ್ಯೆಗಳು ಬರುವುದು. ಗುಪ್ತ ಶತ್ರುಗಳು ನಿಮಗೆ ಹಿಂಸೆ ಕೊಡುವರು. ವಿದೇಶದ ಜೊತೆಗೆ ಸಂಬಂಧಿಸಿದ ವ್ಯವಹಾರಗಳಿಗೆ ಈ ಚಲನೆ ಉತ್ತಮವಾಗಿದೆ ಹಾಗೂ ಆಧ್ಯಾತ್ಮ ದಾನಗಳಿಗೆ ತುಂಬಾ ಒಳ್ಳೆಯದಿರುವುದು. ಚಾರಿಟೀಸ್ ಮಾಡುವುದು ಉತ್ತಮ. ಸಾಧ್ಯವಾದಷ್ಟು ದಾನ ಧರ್ಮಗಳನ್ನು ಮಾಡುವುದರಿಂದ ನಿಮ್ಮ ಆಸ್ಪತ್ರೆ ಖರ್ಚುಗಳಲ್ಲಿ ನಿಯಂತ್ರಣವಿರುವುದು ಹಾಗೂ ನಿಮ್ಮ ಆರೋಗ್ಯದಲ್ಲಿ ಅಂತ ಸಮಸ್ಯೆಗಳು ಕಾಡುವುದಿಲ್ಲ. ಈ ಸಮಯದಲ್ಲಿ ವಾದವಿವಾದಗಳಲ್ಲಿ ತೊಡಗಬೇಡಿ. ಯಾರನ್ನೂ ನಂಬಿ ಹಣವನ್ನು ನೀಡಬೇಡಿ. ಹಣ ವಾಪಸ್ಸಾಗುವುದು ಕಷ್ಟವಾಗಬಹುದು. ಈ ಸಮಯದಲ್ಲಿ ನಿಮ್ಮ ತೂಕ ಹಾಗೂ ಕೊಲೆಸ್ಟ್ರಾಲ್ ಹೆಚ್ಚಬಹುದು. ಅಕ್ಟೋಬರ್ ಹದಿನೆಂಟರಿಂದ ಗುರುಗಳು ಉಚ್ಚವಾಗಿ ಮತ್ತೆ ನಿಮ್ಮ ರಾಶಿಗೆ ಬರುವರು. ಆಗ ಆ ಎರಡು ತಿಂಗಳು ನಿಮಗೆ ಉತ್ತಮವಾಗಿರುವುದು. ಡಿಸೆಂಬರ್ನಲ್ಲಿ ಮತ್ತೆ ಹನ್ನೆರಡನೇ ಮನೆಗೆ ಬಂದಾಗ ಮತ್ತದೇ ಸಮಸ್ಯೆಗಳು ಪ್ರಾರಂಭವಾಗುವುದು. ಗುರುಗಳ ಅನುಗ್ರಹಕ್ಕಾಗಿ ಗುರುವಾರ ಉಪವಾಸ ಮಾಡಿ. ವಿದ್ಯಾರ್ಥಿಗಳಿಗೆ ಓದಿಗೆ ಸಹಾಯ ಮಾಡಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಮಂತ್ರವನ್ನು ನೂರೆಂಟು ಬಾರಿ ಹೇಳಿಕೊಳ್ಳಿ.
ಕಟಕ ರಾಶಿಯವರಿಗೆ ತುಂಬಾ ಸಮಾಧಾನಕ ವಿಷಯವೇನೆಂದರೆ ಇಪ್ಪತ್ತೊಂಬತ್ತು ಮಾರ್ಚ್ ಅಷ್ಟಮ ಶನಿ ಕೊನೆಗೊಳ್ಳುವುದು. ಶನಿ ಒಂಬತ್ತನೇ ಮನೆಯ ಪ್ರವೇಶ ಅಷ್ಟಮ ಶನಿಯಿಂದ ನಿರಾಳತೆಯನ್ನು ಕೊಡುವುದು. ಎರಡೂವರೆ ವರ್ಷಗಳಿಂದ ತುಂಬಾ ಮಾನಸಿಕ ಒತ್ತಡ, ಕುಟುಂಬದ ಸಮಸ್ಯೆಗಳ ತೊಳಲಾಟದಿಂದ ಕಳೆದಿದ್ದೀರಿ. ಆದರೂ ಗುರುಗಳ ಅನುಗ್ರಹವಿದ್ದರಿಂದ ಹೇಗೋ ಪಾರಾಗಿದ್ದೀರಾ. ಗುರುಗಳು ಕೆಟ್ಟ ಭಾವದಲ್ಲಿ ಇದ್ದಿದ್ದರೆ ತುಂಬಾ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಿತ್ತು. ಮೂವತ್ತು ಮಾರ್ಚ್ರಿಂದ ಐವತ್ತು ದಿನಗಳ ಕಾಲ ಶನಿ ರಾಹು ಒಂದೇ ಮನೆಯಲ್ಲಿ ಇರುವರು. ಹಾಗಾಗಿ ನಿಮಗೆ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ನೊಂದಿಗೆ ಭಿನ್ನಾಭಿಪ್ರಾಯ ಏರ್ಪಡಬಹುದು. ನಿಮ್ಮ ತಂದೆ, ನಿಮ್ಮ ಗುರು ಹಿರಿಯರು ನಿಮ್ಮ ಮೇಲೆ ಬೇಸರಿಸಿಕೊಂಡು ದೂರ ಹೋಗಬಹುದು. ಈ ಸಮಯದಲ್ಲಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ಹಿರಿಯರ ಆಶೀರ್ವಾದ ಪಡೆದುಕೊಳ್ಳಿ. ವೃದ್ಧರ ಮತ್ತು ವಿಕಲಾಂಗರ ಸೇವೆ ಮಾಡುತ್ತೀರಿ. ಹದಿನೆಂಟು ಮೇ ಇಂದ ಶನಿ ಒಂಟಿ ಆದ ಮೇಲೆ ಸ್ವಲ್ಪ ನಿರಾಳ ಇರುವುದು. ಒಂಬತ್ತನೇ ಮನೆಯಲ್ಲಿ ಶನಿ ಅಂತಹ ಉತ್ತಮ ಫಲ ನೀಡುವುದೇನಿಲ್ಲ. ಆದರೂ ಎಂಟನೇ ಮನೆಗಿಂತ ಒಂಬತ್ತನೇ ಮನೆ ಉತ್ತಮ. ಎಂಟನೇ ಮನೆಯಲ್ಲಿ ಅಸ್ತವ್ಯಸ್ತಗೊಂಡಿದ್ದ ಸ್ಥಿತಿಯನ್ನು ಈಗ ತಿಳಿಗೊಳಿಸುವಿರಿ. ಮನೆಯಲ್ಲಿ ನೀವು ಮಾಡುವ ಕಾರ್ಯಗಳಲ್ಲಿ ಹೆಚ್ಚಿನ ಗಮನವಿರಬೇಕು. ಶನಿಯ ಭಾಗ್ಯದ ಮೇಲಿನ ದೃಷ್ಟಿ ಹೆಚ್ಚಿನ ಅಭಿವೃದ್ಧಿ ಸೂಚಿಸುತ್ತದೆ. ನೀವು ಹಾಕಿದ ಶ್ರಮಕ್ಕೆ ತಕ್ಕ ಫಲ ದೊರೆಯುವುದು, ಆದರೆ ಅದು ಸ್ವಲ್ಪ ತಡವಾಗಬಹುದು. ಹಿರಿಯರ ಮತ್ತು ಗುರುಗಳ ಸೇವೆ ಮಾಡಿ. ಶನಿ ಬೀಜಮಂತ್ರವಾದ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ನೂರೆಂಟು ಬಾರಿ ಹೇಳಿಕೊಳ್ಳಿ. ರಾಹು ಜನವರಿಯಿಂದ ಹದಿನೆಂಟು ಮೇವರೆಗೂ ಒಂಬತ್ತನೇ ಮನೆಯಲ್ಲಿ ಅಂದರೆ ಧರ್ಮದ ಮನೆಯಲ್ಲಿ ಇರುವರು. ಧರ್ಮಭಾವದಲ್ಲಿ ಚಾಂಡಾಲನಿರುವುದು ಇದು ಅಂತ ಉತ್ತಮವೇನಲ್ಲ. ಮಾರ್ಚ್ನಲ್ಲಿ ಅನೇಕ ಗ್ರಹಗಳ ಕೂಟ ಗ್ರಹಣವು ಇರುವುದರ ಜೊತೆಗೆ ಶನಿ ರಾಹು ಯುತಿ ಇರುವುದು. ಹಾಗಾಗಿ ನಕಾರಾತ್ಮಕ ಜನರಿಂದ ದೂರವಿರಿ, ನಕಾರಾತ್ಮಕ ಚಟುವಟಿಕೆಗಳಿಗೆ ಹೋಗಬೇಡಿ. ಧರ್ಮದ ವಿಷಯವಾಗಿ ಯಾವುದೇ ವಿವಾದಾತ್ಮಕ ಹೇಳಿಕೆ ಮತ್ತು ವರ್ತನೆ ಮಾಡಬೇಡಿ. ಅನೈತಿಕ ಕಾರ್ಯಗಳಲ್ಲಿ ತೊಡಗಿದರೆ ರಾಹು ಎಂಟನೇ ಮನೆಗೆ ಬಂದಾಗ ತೊಂದರೆಗೀಡು ಮಾಡುವರು. ಈ ಸಮಯದಲ್ಲಿ ತಂದೆ ತಾಯಿಯ ಆಶೀರ್ವಾದ ಪಡೆದುಕೊಳ್ಳುತ್ತೀರಿ ಮತ್ತು ದುರ್ಗಾದೇವಿಯ ಪೂಜೆ, ಮಂತ್ರ ಜಪ ಮಾಡಿ. ಮೇ ಹದಿನೆಂಟು ರಾಹು ಎಂಟನೇ ಮನೆಗೆ ಬಂದಾಗ ಅವಮಾನಗಳು, ರೈಟ್ಸ್, ಎನ್ಕ್ವೈರಿಗಳು ಆಗುವುದು. ಹಾಗಾಗಿ ನೀವೇನಾದರೂ ಅನೈತಿಕ ಕೆಲಸಗಳಲ್ಲಿ ಭಾಗಿಯಾಗಿದ್ದರೆ ಎಚ್ಚರ, ಜೈಲು ಕಂಬಿ ಎಣಿಸುವಂತೆ ಮಾಡುವನು. ಈಗಿನಿಂದಲೇ ಅಂತಹ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿ. ನಿಮ್ಮ ಸಂಗಾತಿಗೆ ಸಮಸ್ಯೆಗಳು ಹಾಗೂ ಸಂಗಾತಿಯ ಪೋಷಕರ ಕಡೆಯಿಂದ ಭಿನ್ನಾಭಿಪ್ರಾಯಗಳು ಬರಬಹುದು. ಆರೋಗ್ಯದ ಸಮಸ್ಯೆಗಳು, ಸಣ್ಣ ಪುಟ್ಟ ಸರ್ಜರಿಗಳು ಇರುವವು ಮತ್ತು ನಿಮ್ಮ ಗುಪ್ತಾಂಗಗಳಲ್ಲಿ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ಈ ಸಮಯದಲ್ಲಿ ಚರಿತ್ರೆಗೆ ಧಕ್ಕೆಯಾಗಬಹುದು. ಹಾಗಾಗಿ ಎಂಟನೇ ಮನೆ ರಾಹು ಅಷ್ಟು ಒಳ್ಳೆಯದಲ್ಲ. ಪರಿಹಾರವಾಗಿ ಶಿವನ ಪೂಜೆ ಹಾಗೂ ದುರ್ಗಾ ಪೂಜೆ ಮಾಡಿ. ಮೇ ಹದಿನೆಂಟರವರೆಗೂ ಕೇತು ಮೂರನೇ ಭಾವದಲ್ಲಿರುವರು. ಈ ಮೂರನೇ ಮನೆಯು ಕೇತುಗೆ ತುಂಬಾ ಪ್ರಿಯವಾದದ್ದು. ನಿಮ್ಮ ಮಾತಿನಲ್ಲಿ ಸ್ಪಷ್ಟತೆ ನಿಮಗೆ ವಿಜಯವನ್ನು ತಂದುಕೊಡುವಲ್ಲಿ ಸಹಕರಿಸುವುದು. ಪೊಲೀಸ್, ಆರ್ಮಿ, ಸ್ಪೋರ್ಟ್ಸ್ಗೆ ಸಂಬಂಧಿಸಿದವರು ಉನ್ನತಿಯನ್ನು ಕಾಣುವಿರಿ. ಹದಿನೆಂಟು ಮೇ ನಂತರ ಕೇತು ಎರಡನೇ ಮನೆಗೆ ಬರುವರು. ಎರಡನೇ ಮನೆ ಅಷ್ಟು ಸಮಾಧಾನಕರವಲ್ಲ.
ನಿಮ್ಮ ಮಾತಿನಲ್ಲಿ ಕರ್ಕಶ ತುಂಬಿರುವುದು, ಕಠಿಣತೆ ಇರುವುದು, ಕುಟುಂಬದವರೊಡನೆ ಸಂಬಂಧ ಹಾಳಾಗುವುದು, ನಿಮಗೆ ಆಹಾರ ರುಚಿಸುವುದಿಲ್ಲ, ಅದಕ್ಕೆ ಅನಿವಾರ್ಯ ಕಾರಣಗಳಿರುವುದು, ಹಾಸ್ಟೆಲ್ನಲ್ಲಿ ಅಥವಾ ಪಿಜಿಗಳಲ್ಲಿ ಇರಬೇಕಾದ ಪರಿಸ್ಥಿತಿ ಇದ್ದು ಅಲ್ಲಿನ ಆಹಾರ ನಿಮಗೆ ಹಿಡಿಸದೇ ಇರಬಹುದು. ಕಣ್ಣು ಮತ್ತು ಹಲ್ಲುಗಳ ಸಮಸ್ಯೆ ಬರುವುದು, ಹಣಕಾಸಿನ ಪರಿಸ್ಥಿತಿ ಕೆಡಬಹುದು, ಉಳಿತಾಯ ಕೂಡ ಕಮ್ಮಿಯಾಗುವುದು. ಅದಕ್ಕಾಗಿ ಪರಿಹಾರವಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗೆ ಆಹಾರವನ್ನು ನೀಡಿ, ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಬಡವರಿಗೆ ಕಂಬಳಿ ದಾನ ಮಾಡಿ. ಒಟ್ಟಾರೆ ಕರ್ಕ ರಾಶಿಯವರಿಗೆ ಈ ವರ್ಷ ಈ ಆರು ವಿಷಯಗಳಲ್ಲಿ ತಪ್ಪದೇ ಎಚ್ಚರಿಕೆ ವಹಿಸಿ. ಮೊದಲನೆಯದಾಗಿ ಮಾರ್ಚ್ ಕೊನೆಯಿಂದ ಕಣ್ಣಿನ ಸಮಸ್ಯೆಗಳು ಬರಬಹುದು. ಕಣ್ಣಲ್ಲಿ ಉರಿ, ಹಲ್ಲುಗಳಲ್ಲಿ ಸಮಸ್ಯೆ ಕಾಣಿಸಿಕೊಳ್ಳುತ್ತೆ. ಎರಡನೇದಾಗಿ ಕುಟುಂಬದಲ್ಲಿ ವಾದಗಳು ಇದ್ದೇ ಇರುತ್ತೆ. ಮೂರನೇದಾಗಿ ಅಷ್ಟಮ ಶನಿ ಮುಕ್ತಾಯ ಆಗೋದ್ರಿಂದ ಅರ್ಧಕ್ಕೆ ನಿಂತ ಕೆಲಸಗಳು ಮಾಡಬೇಕು ಅಂತ ಆಗದೆ ನಿಲ್ಲಿಸಿದ ಕಾರ್ಯಗಳು ಕೂಡ ಪುನರಾರಂಭಗೊಳ್ಳುವುದು. ನಾಲ್ಕನೆಯದಾಗಿ ಗುರುಗಳು ಹನ್ನೆರಡನೇ ಮನೆಗೆ ಪ್ರವೇಶಿಸುತ್ತಾರೆ. ಆಗ ಖಂಡಿತವಾಗಿ ದೂರ ಪ್ರಯಾಣ ಮಾಡೇ ಮಾಡ್ತೀರಾ. ವಿದೇಶ ಪ್ರಯಾಣ ಅಥವಾ ಧಾರ್ಮಿಕ ಯಾತ್ರೆ ಆಗಿರಬಹುದು. ನೀವು ಎಷ್ಟೇ ನಿಯಂತ್ರಿಸಿದರೂ ಖರ್ಚುಗಳು ಆಗುತ್ತೆ. ದೂರ ಪ್ರಯಾಣ ಅಥವಾ ಧಾರ್ಮಿಕ ಯಾತ್ರೆಗಳಲ್ಲಿ ಖರ್ಚಾಗುವುದು ಉತ್ತಮ. ಮತ್ಯಾವುದೋ ಅನವಶ್ಯಕವಾಗಿ ಖರ್ಚಾಗುವ ಬದಲು ಪ್ರಯಾಣದಿಂದ ಆಗುವುದು ಒಂದು ರೀತಿಯ ಸಂತೋಷವನ್ನು ನೀಡುವುದು. ಗುರುಗಳು ಹನ್ನೆರಡನೇ ಮನೆಗೆ, ಭಾಗ್ಯಭಾವದ ಸ್ವಾಮಿ ಹನ್ನೆರಡನೇ ಮನೆಗೆ ಬಂದಾಗ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ, ಅದರಿಂದ ಕೆಲಸ ಕೆಡುತ್ತೆ. ಕೊನೆಯದಾಗಿ ಭಾಗ್ಯಭಾವದಲ್ಲಿ ಅಂದ್ರೆ ಒಂಬತ್ತನೇ ಮನೆಯಲ್ಲಿ ರಾಹು ಕುಳಿತಿದ್ದು ಭಾಗ್ಯವನ್ನು ತಡೆಯುತ್ತಾ ಇದ್ದರು. ಮೇ ಹದಿನೆಂಟು ಅಷ್ಟಮಕ್ಕೆ ಗುರುವರು ನಿಂತಿದ್ದ ಕೆಲಸ ಪುನರಾರಂಭಗೊಳ್ಳುತ್ತೆ. ಆದರೆ ಎಂಟನೇ ಮನೆ ಸಮಸ್ಯೆಗಳಿಗೂ ಎಡೆ ಮಾಡಿಕೊಡುವುದರಿಂದ ಎಚ್ಚರಿಕೆಯಿಂದ ನಿರ್ವಹಿಸಿ. ಚಂದ್ರ ಬೀಜ ಮಂತ್ರವನ್ನು ಮತ್ತು ದುರ್ಗಾ ಜಪ ತಪ್ಪದೆ ಮಾಡಿಕೊಳ್ಳಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.